Hi, hello, welcome back to my channel. So ಇವತ್ತು ಸ್ಯಾಟರ್ಡೆ ಮಾರ್ನಿಂಗು ಆಲ್ಮೋಸ್ಟ್ ಒಂದು ಟೈಮ್ 4:30 ಆಗಿದೆ. ಸೊ ಈಗ ಎದ್ದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲನೂ ಮುಗಿಸ್ಕೊತಾ ಇದ್ದೀನಿ. ನೈಟೇ ಎಲ್ಲ ಕೆಲಸ ಎಲ್ಲ ಮುಗಿಸಿರ್ತೀನಿ. ಸೊ ಮಾರ್ನಿಂಗ್ ಎದ್ದು ಜಸ್ಟ್ ಸ್ವಲ್ಪ ಏನು ಮೇನ್ ಥಿಂಗ್ಸ್ ಇದೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡ್ಕೊತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನದ ಕಡೆ ಹೊರಟೆ. ಸೊ ಇದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಏಳ್ಬತ್ತಿ ಹಸ್ಲಿಕ್ಕೆ. ಸೊ ಇದು ಆಲ್ಮೋಸ್ಟ್ ಒಂದು 9 ವೀಕ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ವಿಶ್ವ ಅವ್ರು ಬೈತಾ ಇದ್ರು, ಏನಿದೆಲ್ಲ ವಿಡಿಯೋ ಮಾಡ್ತೀಯ ನೀನು ಅಂತ. ಹಾಗೆ ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡು ನಮ್ಮ ರಾಯರ ಮಠಕ್ಕೆ ಹೋದ್ವಿ. ಅಲ್ಲಿ ತುಳಸಿ ಕಟ್ಟೆ ಪ್ರದಕ್ಷಿಣೆ ಹಾಕಿ ಆ್ಯಂಡ್ ಮೇನ್ ಬನ್ನಿ ಮರ ಪ್ರದಕ್ಷಿಣೆ ಹಾಕಬೇಕಿತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ದಾಯಿತು. ಆ್ಯಂಡ್ ನಮ್ಮ ರಾಯರಿಗೆ ಒಂದು ಗುಡ್ ಮಾರ್ನಿಂಗ್ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. ಟಿಫನ್ಗೆ ಇವತ್ತು ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡ್ಕೊಂಡಿದ್ದೀನಿ. ಸೊ ಕಾಫಿ ಎಲ್ಲ ಕುಡ್ದು ಮಾತಾಡ್ಕೊಂಡು ಕೂತಿದ್ವಿ. ಬೇಗ ಎದ್ದಿದ್ವಲ್ಲ, ಹಾಗಾಗಿ ಟೈಮ್ ಇತ್ತು. ಆ್ಯಂಡ್ ಚಪಾತಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಚಪಾತಿ ಮಾಡಿದ್ದೀನಿ. ಆ್ಯಂಡ್ ಟೊಮೆಟೊ ಗೊಜ್ಜು ಕೂಡ ಮಾಡಿದ್ದೀನಿ. ಸೊ ಈ ಥರ ಟೊಮೆಟೊ ಗೊಜ್ಜು ಅಂದರೆ ನಮ್ಮನೇಲಿ ತುಂಬ ಇಷ್ಟ ಆಗುತ್ತೆ ವಿಶ್ವ ಅವ್ರಿಗೆ. ಹಾಗಾಗಿ ಇದು ಕಂಪ್ಲೀಟ್ ನಾನೇ ಮಾಡಿರೋಂಥ ರೆಸಿಪಿ. ಸೊ ಅವ್ರಿಗೆ ಈಗ ಟಿಫನ್ ಕೂಡ ಕೊಡ್ತಾಯಿದ್ದೀನಿ. ಟಿಫನ್ ಮುಗಿಸಿ ಅವರು ಕೆಲಸದ ಕಡೆ ಹೊರಟರು. ಆ್ಯಂಡ್ ನಾನು ಕೂಡ ಪಾರ್ಲರ್ ಕಡೆ ಹೊರಟೆ. ಆ್ಯಂಡ್ ಈವ್ನಿಂಗ್ ಏನಾದರೂ ತಿನ್ಬೇಕನ್ನಿಸ್ತಾ ಇತ್ತು, ನಾನ್ ವೆಜ್ ಎಲ್ಲ ತಿನ್ನೋಂಗಿಲ್ಲ. ಸೊ ಹಾಗಾಗಿ ಡ್ರೈ ಗೋಬಿ ಮಾಡೋಣ ಅಂತೇಳಿ ಡ್ರೈ ಗೋಬಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಕ್ಲೀನಾಗಿ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇದು ಕೂಡ ಒಂದು ಮೇನ್ ಇಂಗ್ರೀಡಿಯೆಂಟು. ಆ್ಯಂಡ್ ಇವಾಗ ಈ ಪೇಸ್ಟ್ ಆದಮೇಲೆ ನಾನು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಸೊ ಇದನ್ನು ಕೂಡ ಕ್ಲೀನಾಗಿ ಹಾಕೋತಿದ್ದೀನಿ. ತುಂಬ ಜಾಸ್ತಿನೂ ಕೂಡ ಬೇಡ, ಆಲ್ಮೋಸ್ಟ್ ಒಂದು ಹಾಫ್ ಟೇಬಲ್ ಸ್ಪೂನ್ ಆದರೆ ಸಾಕು. ಆ್ಯಂಡ್ ಇವಾಗ ನಾನು ಗರಂ ಮಸಾಲ ಹಾಕೋತಾ ಇದ್ದೀನಿ. ಆ್ಯಂಡ್ ಇವಾಗ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ನೋಡಿ, ಚಿಲ್ಲಿ ಪೌಡರೇ ಖಾರ ಮೇಯ್ನ್ ಥಿಂಗು. ಆ್ಯಂಡ್ ಜೀರಿಗೆ ಪುಡಿ, ಕ್ಯುಮಿನ್ ಪೌಡರ್ ಅದನ್ನು ಕೂಡ ಹಾಕೋತಿದ್ದೀನಿ. ಆ್ಯಂಡ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯೋ ಅಷ್ಟೊತ್ತಿಗೆ ಇದು ಕೂಡ ಎಲ್ಲ ಮ್ಯಾರಿನೇಟ್ ಆಗಿರುತ್ತೆ. ಆ್ಯಂಡ್ ಇವಾಗ ಕಾದಿರೋ ಎಣ್ಣೆಗೆ ಡ್ರೈ ಗೋಬಿನ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಯಾವ ಥರ ಫ್ರೈ ಆಗ್ತಾಯಿದೆ ಅಂತ. ಬೇಗ ಕೂಡ ಬೆಂದೋಗುತ್ತೆ, ಯಾಕೆಂದರೆ ಆಲ್ರೆಡಿ ಬೇಯಿಸ್ಕೊಂಡಿರ್ತೀವಲ್ವ, ಜಸ್ಟ್ ಆಯಿಲಲ್ಲಿ ಫ್ರೈ ಆಗೋದಷ್ಟೇ. ಆ್ಯಂಡ್ ಫೈನಲಿ ರೆಡಿ ಆಯಿತು. ತುಂಬ ಟೇಸ್ಟ್ ಯಮ್ ಆಗಿತ್ತು. ಆ್ಯಂಡ್ ದಯವಿಟ್ಟು ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ನಾನ್ ವೆಜ್ ತಿಂದಿರೋ ಟೈಮಲ್ಲಿ ಇದೊಂದು ಒಳ್ಳೆ ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಆ್ಯಂಡ್ ಮನೆ ಹತ್ರ ಗಣೇಶ ಕೂಡ ಬಂದಿತ್ತು. ಗಣೇಶನ ದರ್ಶನ ಮಾಡಿಕೊಂಡು ಮಲ್ಕೊಂಡ್ವಿ. Thank you for watching with lots of love. Bye.